ಎಲ್ಲರಿಗೂ ನಮಸ್ಕಾರ. ಮನೆಯ ಈ ದಿಕ್ಕಿಗೆ ಶಂಖವನ್ನು ಇಟ್ಟರೆ ಬಡತನ ನಿರ್ಮೂಲನೆ ಆಗುವುದು ಖಚಿತ. ಹಿಂದೂ ಧರ್ಮದಲ್ಲಿ ಶಂಖಕ್ಕೆ ವಿಶೇಷ ಮಹತ್ವವಿದೆ. ಯಾವುದೇ ಶುಭ ಅಥವಾ ಧಾರ್ಮಿಕ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಶಂಖವನ್ನು ಊದುವುದು ಸಂಪ್ರದಾಯವಾಗಿದೆ. ದೇವಸ್ಥಾನದಲ್ಲಿ ಪೂಜೆಯನ್ನು ಪ್ರಾರಂಭಿಸಿದಾಗ ಮೊದಲು ಶಂಖವನ್ನು ಊದುತ್ತಾರೆ. ಹೀಗಾಗಿ ಅಲ್ಲಿನ ವಾತಾವರಣವು ಪವಿತ್ರವಾಗುತ್ತದೆ. ಹಿಂದೂ ಧರ್ಮದಲ್ಲಿ ಶಂಖವನ್ನು ಇಟ್ಟುಕೊಳ್ಳುವುದು ವಿಶೇಷ ಸ್ಥಾನವನ್ನು ಹೊಂದಿದೆ. ಶಂಖವನ್ನು ಸರಿಯಾದ ಸ್ಥಳದಲ್ಲಿ ಇಡದಿದ್ದರೆ ಮತ್ತು ಧಾರ್ಮಿಕವಾಗಿ ಇಡದಿದ್ದರೆ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶಿಸಬಹುದು. ಅಲ್ಲದೆ ಇದು ದುರದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಂಖವು ಎಲ್ಲ ದೇವರು ಮತ್ತು ದೇವತೆಗಳ ವಾಸಸ್ಥಾನವಾಗಿದೆ. ಆದ್ದರಿಂದ ಶಂಖವನ್ನು ಧಾರ್ಮಿಕವಾಗಿ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಶಂಖದ ಶಬ್ದವು ಹೆಚ್ಚು ದೂರ ಪ್ರಯಾಣಿಸಿದಷ್ಟು ವಾತಾವರಣವು ಹೆಚ್ಚು ಪವಿತ್ರವಾಗುತ್ತದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಂಖವನ್ನು ಇಡಲು ಸರಿಯಾದ ಪ್ರಮುಖ ಸ್ಥಳವಿದೆ. ಶಂಖವನ್ನು ಯಾವಾಗಲೂ ನಿಮ್ಮ ಪೂಜಾ ಕೋಣೆಯ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಶಂಖವನ್ನು ಅದರ ಬಾಯಿ ಮೇಲ್ಮುಖವಾಗಿ ಇಡಬೇಕು, ಏಕೆಂದರೆ ಶಂಖದಿಂದ ಸಕಾರಾತ್ಮಕ ಶಕ್ತಿಯು ಹೊರಹೊಮ್ಮುತ್ತಲೇ ಇರುತ್ತದೆ. ಇದು ಮನೆಯ ವಾತಾವರಣವನ್ನು ಪವಿತ್ರಗೊಳಿಸುತ್ತದೆ. ಶಂಖವನ್ನು ಊದುವ ಮೊದಲು ಅದನ್ನು ಗಂಗಾ ನೀರಿನಿಂದ ಸ್ವಚ್ಛಗೊಳಿಸಬೇಕು ಮತ್ತು ಬಳಸಿದ ನಂತರ ಶಂಖವನ್ನು ಗಂಗಾ ನೀರಿನಿಂದ ತೊಳೆದು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಬೇಕು. ಆಚರಣೆಗಳ ನಂತರ ಅದರ ಸರಿಯಾದ ಸ್ಥಳದಲ್ಲಿ ಇಡಬೇಕು. ಇದರಿಂದ ಮನೆಯ ವಾತಾವರಣವು ಶುದ್ಧ ಮತ್ತು ಉತ್ತಮವಾಗಿ ಉಳಿಯುತ್ತದೆ. ಮನೆಯಲ್ಲಿ ಶಂಖವನ್ನು ಸರಿಯಾದ ಸ್ಥಳದಲ್ಲಿ ಇಡದಿದ್ದರೆ ಅಥವಾ ಊದಿದ ನಂತರ ಸ್ವಚ್ಛಗೊಳಿಸದಿದ್ದರೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಉದ್ಭವಿಸಬಹುದು. ಶಂಖವು ಎಲ್ಲ ದೇವರು ಮತ್ತು ದೇವತೆಗಳ ವಾಸಸ್ಥಾನವಾಗಿದೆ. ಆದ್ದರಿಂದ ಶಂಖದ ತೆರೆದ ಭಾಗವನ್ನು ಯಾವಾಗಲೂ ಮೇಲ್ಮುಖವಾಗಿ ಇಡಬೇಕು. ಇದರಿಂದ ಅದರ ಶಕ್ತಿಯು ಮನೆಯಾದ್ಯಂತ ಹರಿಯುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.